ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಬಹಳ ಪ್ರಮುಖವಾದಂಥ ಅಪ್ಡೇಟ್ ಬರ್ತಾ ಇದೆ. ಆನ್ಲೈನ್ ಮೂಲಕ ಹಾಜರಾತಿ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಏನಿದೆ ಅಂದ್ರೆ ಈ ಮುಖಚಹರಿ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ಅವರ ಹಾಜರಾತಿಯನ್ನ ಮಾಡುವಂಥದ್ದು. ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನಿದೆ, ಇದು not only for school students, ಇದು ಆಲ್ಮೋಸ್ಟ್ ಈಗ ಎಲ್ಲಾ ಕಡೆ ಅದನ್ನ ವಿಸ್ತರಣೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ ಯಾರಿಗೂ ಕೂಡ ಅಂದ್ರೆ ಬೇರೆ ಯಾರಿಗೆ ಕಡ್ಡಾಯ ಮಾಡ್ತಾ ಇದ್ದಾರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂತಂದಾಗ ಇಲ್ಲಿ ಈ ಒಂದು ಆನ್ಲೈನ್ ಹಾಜರಾತಿಯನ್ನ ಅಂತ ನೋಡಿ. ಇಲ್ಲಿ ರಾಜ್ಯದ ಶಿಕ್ಷಣ ಇಲಾಖೆಯ ಸಿಬ್ಬಂದಿಗೂ ಕೂಡ ಆನ್ಲೈನ್ ಹಾಜರಾತಿಯನ್ನು ಮಾಡಬೇಕು ಅಂತ, ಆಧಾರ್ ಅಪ್ಡೇಟ್ ಮಾಡದಿದ್ರೆ ಅವ್ರಿಗೆ ವೇತನವೇ ಸಿಗಲ್ಲ ಅಂತಕ್ಕಂಥ ಒಂದು ಮಾಹಿತಿ ಇದೆ. ನೋಡಿ ಹೇಗೆ ಅದನ್ನ ಅಪ್ಡೇಟ್ ಮಾಡಬೇಕು, ಏನ್ ಕತೆ, ಅದರ ಪ್ರಾಸೆಸ್ ಏನು, ಇಲ್ಲಿ ಹೇಳ್ತೀನಿ ನಾನೀಗ ಒಂದ್ ಕಡೆಯಿಂದ. ಈಗ ನೋಡಿ, here we go. ಸರ್ಕಾರಿ ಶಾಲಾ ಮಕ್ಕಳಿಗೆ ಕೃತಕ ಬುದ್ಧಿಮತ್ತೆ ಆಧಾರಿತವಾದಂಥ ಆನ್ಲೈನ್ ಹಾಜರಾತಿಗೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಇದರ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗಿದೆ. ಈಗ ಏನ್ ಮಾಡಿದ್ರೆ ಇದ್ರ ಬೆನ್ನಲ್ಲೇ ಇದನ್ನ ಮತ್ತಷ್ಟು ಕಡೆ ನಾವು ವಿಸ್ತಾರ ಮಾಡಬೇಕು ಅಂತ ಅನ್ಕೊಂಡು ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನಿದೆ, ಶಿಕ್ಷಣ ಇಲಾಖೆ ಸಿಬ್ಬಂದಿಗಳಿಗೂ, ಶಿಕ್ಷಣ ಇಲಾಖೆಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅಲ್ಲಿ ಆ ಸಿಬ್ಬಂದಿಗಳಿಗೂ ಆನ್ಲೈನ್ ಹಾಜರಾತಿಯನ್ನ ಆಗ್ಲೇಬೇಕು ಅಂತಕ್ಕಂಥ ಒಂದು ಸುತ್ತೋಲೆಯನ್ನ ಬಿಡುಗಡೆ ಮಾಡಿದ್ದಾರೆ. ಆ ಸುತ್ತೋಲೆಯನ್ನ ಈ ಒಂದು ವಿಡಿಯೋದಲ್ಲಿ ಅಟ್ಯಾಚ್ ಮಾಡಿದ್ರೆ ನಿಮ್ಗೆ ಕೊನೆಯಲ್ಲಿ ತೋರಿಸ್ತೀನಿ ಅದನ್ನ. ಈ ಸಂಬಂಧ ಕೂಡಲೇ ಆಧಾರ್ ಸಂಖ್ಯೆ ಅಪ್ಡೇಟ್ ಮಾಡಬೇಕು, ಇಲ್ಲ ಅಂದ್ರೆ ಇನ್ ಕೇಸ್ ಆಧಾರ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡಲಿಲ್ಲ ಅಂದ್ರೆ ಮುಂದಿನ ತಿಂಗಳ ವೇತನ ಪಾವತಿ ಮಾಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ನೀಡಿದೆ. ಇದು ಸುತ್ತೋಲೆಯಲ್ಲೂ ಮೆನ್ಷನ್ ಮಾಡಿದರೆ ನಾನು ಹೇಳ್ಬಿಡ್ತೀನಿ ನಿಮ್ಗೆ. ನೋಡಿ, ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿರ್ತಕ್ಕಂಥ ಹಾಜರಾತಿ ನಿರ್ವಹಣಾ ವ್ಯವಸ್ಥೆಯಲ್ಲಿ ಅನುಸರಿಸುತ್ತಿರ್ತಕ್ಕಂಥ ರಿಜಿಸ್ಟರ್ ಆಧಾರಿತ ದಾಖಲಾತಿ ಮತ್ತು ಹಸ್ತಚಾಲಿತ ಸಹಿಗಳನ್ನು ಒಳಗೊಂಡಂತ ಹಾಜರಾತಿಯನ್ನ ಸೆರೆ ಹಿಡಿಯುವ ಸಾಂಪ್ರದಾಯಿಕ ವಿಧಾನಗಳ ದೃಢೀಕರಣ ಕುರಿತು ಸವಾಲುಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಕರ್ನಾಟಕ ಹಾಜರಾತಿ ನಿರ್ವಹಣಾ ವ್ಯವಸ್ಥೆ ಎಂಬ ವಿನೂತನ ತಂತ್ರಾಂಶವನ್ನ ಈಗ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅಂದ್ರೆ ಅದನ್ನ ಅಭಿವೃದ್ಧಿ ಮಾಡಿದ್ದಾರೆ ಅಂತ. ನೋಡಿ, ಇಷ್ಟೆಲ್ಲ ಡೀಟೇಲ್ಸ್ ಇದೆ. ನೋಡಿ ಏನದು, ಕರ್ನಾಟಕ ಹಾಜರಾತಿ ನಿರ್ವಹಣಾ ವ್ಯವಸ್ಥೆ ಅಂತ ಅದು ಬಿಲ್ಡ್ ಮಾಡಿರ್ತಕ್ಕಂಥ ಒಂದು ನೇಮ್ ಅದು. ಅದ್ರ ಮುಖಾಂತರವಾಗಿ ಈ ಆನ್ಲೈನ್ ಹಾಜರಾತಿ ಪ್ರಕ್ರಿಯೆಗಳನ್ನ ಮಾಡಲಿಕ್ಕೆ ಸ್ಕೂಲ್ಸ್ ಅಲ್ಲಿ ಎಲ್ಲ ಮಕ್ಕಳಿಗೆ ಮತ್ತೆ ಸಿಬ್ಬಂದಿಗಳಿಗೂ ಮಾಡ್ಲಿಕ್ಕೂ ಅದು ಅನುಕೂಲ ಆಗುತ್ತೆ. ಇದನ್ನ ಮೊಬೈಲ್ ಆಧಾರಿತ ಅಪ್ಲಿಕೇಶನ್ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಈ ಆಡಳಿತ ಕೇಂದ್ರವು ಅಭಿವೃದ್ಧಿಪಡಿಸಿರುತ್ತಾರೆ ಅಂತ. ನೋಡಿ ಇದನ್ನ ಎರಡು ರೀತಿಯಲ್ಲಿ ನೋಡಿ ಯಾರು ಇಬ್ರು ಅಭಿವೃದ್ಧಿ ಮಾಡಿರುವಂತದ್ದು. ಮೊದಲನೇದು ಮೊಬೈಲ್ ಆಧಾರಿತ ಅಪ್ಲಿಕೇಶನ್ ಸಿಬ್ಬಂದಿ ಅಂಡ್ ಅಲಾಂಗ್ ವಿತ್ ಆಡಳಿತ ಸುಧಾರಣೆ, ಈ ಆಡಳಿತ ಅಂತ ಹೇಳ್ತಾರೆ ಅದನ್ನ ಇಲಾಖೆಯ ಈ ಆಡಳಿತ ಕೇಂದ್ರವು ಅಭಿವೃದ್ಧಿಪಡಿಸಿರುತ್ತಾರೆ. ಹಾಗೂ ಸದರಿ ತಂತ್ರಾಂಶವು ಕೃತಕ ಬುದ್ಧಿಮತ್ತೆ, that is artificial intelligence ಅಂತ ಹೇಳ್ತೀವಿ ನಾವು, AI ಮಾದರಿಯಲ್ಲಿರುತ್ತೆ ಅದು. ಅದರ ಆಧಾರಿತ ಫೇಸ್ ರೆಕಗ್ನಿಷನ್ ಮತ್ತು ಜಿಯೋಗ್ರಫಿಕಲ್ ಇನ್ಫಾರ್ಮೇಶನ್ ಸಿಸ್ಟಮ್, ಅದನ್ನ GIS ಅಂತಾರೆ, that is geographical information system ಅಂತ ಹೇಳ್ತಾರೆ. ಆಧಾರಿತ ಆಧುನಿಕ ತಂತ್ರಜ್ಞಾನಗಳೊಂದಿಗೆ ಸರಳೀಕರಿಸಲಾಗುತ್ತದೆ. ತುಂಬಾ ಜನ ಕೇಳ್ಬೋದು ಆನ್ಲೈನ್ ಹಾಜರಾತಿ ಪ್ರಕ್ರಿಯೆ ಬಗ್ಗೆ ಒಂದು ಬ್ರೀಫ್ ಇಂಟ್ರೊಡಕ್ಷನ್ ಇದು. ಹೇಗೆಲ್ಲ ಯಾವ್ದ್ರ ಮುಖಾಂತರವಾಗಿ ಅದನ್ನ ಬಿಲ್ಡ್ ಮಾಡಿದ್ರೆ ಅದ್ರ ಹೇಗೆ ತನ್ನ ಕಾರ್ಯವನ್ನು ಮಾಡುತ್ತೆ ಅಂತ. AI ಮುಖಾಂತರವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ಈ ಫೇಸ್ ರೆಕಗ್ನಿಷನ್ ಮತ್ತು ಜಿಯೋಗ್ರಫಿಕಲ್ ಇನ್ಫಾರ್ಮೇಶನ್ ಸಿಸ್ಟಮ್ ಆಧಾರಿತ ಒಂದು ಮಾಡರ್ನ್ ಟೆಕ್ನಾಲಜಿ ಏನಿದೆ, ಇದರ ಜೊತೆಗೆ ಅದನ್ನ ಸರಳೀಕರಿಸಲಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಈಗ. ಇನ್ನು ಮುಂದೆ ನೋಡೋಣ ಏನಿದೆ ಅಂತ ಇಲ್ಲಿ.
ಆಡಳಿತ ಕೇಂದ್ರವು ಅಭಿವೃದ್ಧಿಪಡಿಸಿರ್ತಕ್ಕಂಥ ಕರ್ನಾಟಕ ಹಾಜರಾತಿ ನಿರ್ವಹಣಾ ವ್ಯವಸ್ಥೆ, that is KAMS ಅಂತ ಹೇಳ್ತಾರೆ. ಅದನ್ನ ವಿಸ್ತರಣೆ ಮಾಡಲಿಕ್ಕೆ ಈಗ ನೌಕರರು ತಮ್ಮ ಆಧಾರ್ ಮಾಹಿತಿಗಳನ್ನು ಅಳವಡಿಸಿಕೊಳ್ಳುವುದು ಕಡ್ಡಾಯವಾಗಿರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಕಂಪಲ್ಸರಿ ಮಾಡಿದ್ದಾರೆ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಯಾರೆಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು ಅಂತ, ಅವ್ರಿಗೂ ಈಗ ಕಂಪಲ್ಸರಿಯನ್ನ ಮಾಡ್ತಾ ಇದ್ದಾರೆ. ಸೊ ಎಲ್ಲಾ DDOಗಳಿಗೆ ತಮ್ಮ ನೌಕರರ ಆಧಾರ್ ಮಾಹಿತಿಗಳು ಸೀಡ್ ಆಗಿರುವುದನ್ನು ಪರಿಶೀಲಿಸಿಕೊಳ್ಳಲು, ಅಂದ್ರೆ ಆಧಾರ್ ಮಾಹಿತಿಗಳು ಲಿಂಕ್ ಅಂದ್ರೆ ಸೀಡ್ ಆಗಿರಬೇಕು ಅಂತ ನೋಡಿ. ಅದನ್ನ ಅವ್ರು ವೆರಿಫೈ ಮಾಡ್ಕೋಬೇಕಾದ್ರೆ ಏನ್ ಮಾಡಬೇಕು? ಸರ್ವಿಸ್ ರಿಜಿಸ್ಟರ್ ಅಲ್ಲಿ EMP Aadhaar update and not update details ಅಂತ ಇರ್ತದೆ. ಈ ಸ್ಕ್ರೀನ್ ನಲ್ಲಿ ಎಲ್ಲಾ ನೌಕರರ ಮಾಹಿತಿಗಳನ್ನ ಪರಿಶೀಲಿಸಿಕೊಳ್ಳಬೇಕು. ಅಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೌಕರರ service register family dependent entry forms KASS ಈ ಆಪ್ಷನ್ ನಲ್ಲಿ ನೌಕರರ ಆಧಾರ್ ನಂಬರ್ಗಳನ್ನ ಕಡ್ಡಾಯವಾಗಿ ನಮೂದಿಸಬೇಕು. ಇನ್ ಕೇಸ್ ಯಾರ್ದಾದ್ರೂ ಆಧಾರ್ ಸಂಖ್ಯೆ ಸೀಡ್ ಆಗಿಲ್ಲ ಅಂತಕ್ಕಂಥ ಕಂಡು ಬಂದಂತ ಪಕ್ಷದಲ್ಲಿ ನೋಡಿ ಇಲ್ಲಿ ಏನ್ ಮಾಡ್ಬೇಕು ಅವರು, ಸರ್ವಿಸ್ ರಿಜಿಸ್ಟರ್ ನಲ್ಲಿ family dependent entry form KASS ಅಂತ ಇದೆ. ಆ ಆಪ್ಷನ್ ನಲ್ಲಿ ನೌಕರರ ಆಧಾರ್ ನಂಬರ್ಗಳನ್ನ ಅವರು ಇಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕು ಅಂತ. KAMS ಅಂತ ಕೊಟ್ಟರೆ ನಿಮಗೆ ಅಲ್ಲಿ ಪೇಜ್ ಓಪನ್ ಆಗ್ಬಿಡುತ್ತೆ, ಅದು ಆಕ್ಸೆಸ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಸೊ ಆಧಾರ್ ನಂಬರ್ ನಮೂದಿಸಿದ ಅಧಿಕಾರಿ ಅಥವಾ ನೌಕರರ, ಅಂದ್ರೆ ಯಾರು ನಮೂದ್ ಮಾಡಲ್ಲ ಆ ಅಧಿಕಾರಿ ಹೇಳ್ತಾ ಇರೋದು. ಸೊ ಇನ್ ಕೇಸ್ ಯಾರಾದ್ರೂ ಆಧಾರ್ ನಂಬರ್ನ ಸೀಡ್ ಮಾಡಿಲ್ಲ ಅಂದ್ರೆ, ಅಪ್ಡೇಟ್ ಮಾಡಿಲ್ಲ ಅಂದ್ರೆ, ಸೊ ನಮೂದಿಸಿದ ಅಧಿಕಾರಿ ಅಥವಾ ನೌಕರರ ಮುಂದಿನ ತಿಂಗಳ ವೇತನ ಜನರೇಟ್ ಆಗುವುದಿಲ್ಲ. ಹೀಗಾಗಿ ಎಲ್ಲಾ DDOಗಳು ಈ ಬಗ್ಗೆ ತುರ್ತಾಗಿ ಕ್ರಮವಹಿಸಿ ತಮ್ಮ ಕಚೇರಿಯ ಎಲ್ಲಾ ಅಧಿಕಾರಿ ಮತ್ತು ನೌಕರರ ಆಧಾರ್ ಮಾಹಿತಿಗಳನ್ನ ಕಡ್ಡಾಯವಾಗಿ ತಮ್ಮ ಲಾಗಿನ್ಗಳಲ್ಲಿಯೇ ನಮೂದಿಸಿಕೊಳ್ಳಲು ತಿಳಿಸಿದೆ ಅಂತ ಇಲ್ಲಿ ಹೇಳಿದ್ದಾರೆ. ಇಷ್ಟೊತ್ತು ಏನು ಹೇಳಿದೆ ನೋಡಿ, ಅಲ್ಲಿ ಅಷ್ಟು ವಿಷಯಗಳು ಈ ಒಂದು ಸುತ್ತೋಲೆಯಲ್ಲಿ ಇದೆ ಈಗ. ಹಾಗಾಗಿ ದಯಮಾಡಿ ಒಂಚೂರು ಮಾಹಿತಿಗಾಗಿ ಇನ್ಫಾರ್ಮೇಶನ್ಸ್ ಹೋಗ್ಲಿ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿಗಳಿಗೂ ಒಂದು ಮಾಹಿತಿ ಹೋಗ್ಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾನು ನಮ್ಮ ವಾಹಿನಿ ಮುಖಾಂತರವಾಗಿ ಸೊ ಇದನ್ನ ವಿಡಿಯೋ ಮಾಡಿದ್ದು. ಸೊ ದಯಮಾಡಿ ಮ್ಯಾಕ್ಸಿಮಮ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.